ಜೆಡಿಎಸ್ ಪಕ್ಷದ ಸಂಘಟನೆ ಹಾಗೂ ಸದಸ್ಯತ್ವ ನೋಂದಣಿ ಕುರಿತು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಮಾಹಿತಿ ನೀಡಿದ್ದಾರೆ. ಇಂದು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರದ ಮಾಜಿ ಹಾಗೂ ಹಾಲಿ ಶಾಸಕರನ್ನ ಒಗ್ಗೂಡಿಸಿ ಖಾಸಗಿ ರೆಸಾರ್ಟ್ನಲ್ಲಿ ಸಭೆಯನ್ನ ನಡೆಸಿದ್ದಾರೆ. ಸಭೆ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಪಕ್ಷದ ಸದಸ್ಯತ್ವಕ್ಕೆ ನೋಂದಣಿ ಅಭಿಯಾನದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಸದಸ್ಯತ್ವಕ್ಕೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ನಡೆಯಲಿದ್ದು, ಮಾರ್ಚ್ 15ರ ಒಳಗೆ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಕೇಂದ್ರ ಸಚಿವ ಕುಮಾರಸ್ವಾಮಿ ನಂಬರ್ ಲಾಂಚ್ ಮಾಡಲಿದ್ದಾರೆ.
ಇವರೆಗೂ ಸದಸ್ಯತ್ವ ನೋಂದಣಿ ಅಂತಕ್ಕಂಥದ್ದು ಪುಸ್ತಕದ ಮೂಲಕ ಒಂದು ಫಾರ್ಮ್ನ ಫಿಲ್ಅಪ್ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈಗ ಒಂದು ಹೆಜ್ಜೆ ಮುಂದೋಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ, ಅದಕ್ಕೆ ಕಾರಣ ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ಹಳ್ಳಿಗಳಲ್ಲೂ ಕೂಡ ಇವತ್ತು ಪ್ರತಿಯೊಬ್ಬರ ಒಂದು ಕೈಯಲ್ಲೂ ಕೂಡ ಇವತ್ತು ಸ್ಮಾರ್ಟ್ ಫೋನ್ಸ್ ಇದೆ. ಯಾರು ಇವತ್ತು ಸ್ಮಾರ್ಟ್ ಫೋನ್ಸ್ ಯುಗದಲ್ಲಿ ಇದೀವಿ ನಾವು. ಇವತ್ತು ಎಲ್ಲರೂ ಸ್ಯಾಮ್ಸಂಗ್ ಇಟ್ಕೊಂಡಿದ್ದಾರೆ, ಐಫೋನ್ ಇಟ್ಕೊಂಡಿದ್ದಾರೆ, ಎಲ್ಲ ರೀತಿ ನಾನಾ ಥರವಾದಂಥ ಇವತ್ತು ಟೆಕ್ನಾಲಜಿಯನ್ನ ಬಳಸ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಆ ಒಂದು ಬೇಸಿಕ್ ಎಜುಕೇಶನ್ ಅಂತಕ್ಕಂಥದ್ದು ಬಂದಿದೆ. ಹಾಗಾಗಿ ನಾವು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯಕ್ಕೆ ಅಂತ ಒಂದು ನಂಬರ್ ಕೊಟ್ಟು, ಒಂದು ನಂಬರ್ ನಿಗದಿ ಮಾಡಿ ಅದನ್ನ ಇಡೀ ರಾಜ್ಯಾದ್ಯಂತ ಇವತ್ತು ಪಕ್ಷದ ಇವತ್ತೇನು ಸಂಘಟನೆಯ ಒಂದು ದೃಷ್ಟಿಯಿಂದ ಇವತ್ತು ಪಕ್ಷದ ಮೇಲೆ ಹಲವಾರು ಜನ ಅಭಿಮಾನಿಗಳೇನಿದ್ದಾರೆ, ಅಭಿಮಾನವನ್ನು ಏನು ಇಟ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಇವತ್ತು ಪಕ್ಷಕ್ಕೆ ಒಂದು ಆ ನಂಬರ್ಗೆ ಕರೆಯನ್ನ ಕೊಡುವ ಮೂಲಕ ಆ ಅಭಿಯಾನದಲ್ಲಿ ಅವರು ಕೂಡ ಒಂದು ಪಾತ್ರಧಾರಿಗಳಾಗಿ ನಮ್ಮ ಪಕ್ಷವನ್ನ ಬಲಪಡಿಸ್ತಾರೆ ಅಂತಕ್ಕಂಥದ್ದು ನಾವು ನಂಬಿದೀವಿ. ಅದು ಬಹುಶಃ ಮಾರ್ಚ್ 15ರ ಒಳಗಡೆ ಒಂದು ಡೇಟ್ ನಿಗದಿ ಆಗಿಲ್ಲ. ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವ್ರ ಸಮ್ಮುಖದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತೀವಿ. ಇವರೆಗೂ ಸದಸ್ಯತ್ವ ನೋಂದಣಿ ಅಂತಕ್ಕಂಥದ್ದು ಪುಸ್ತಕದ ಮೂಲಕ ಒಂದು ಫಾರ್ಮ್ನ ಫಿಲ್ಅಪ್ ಮಾಡ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈಗ ಒಂದು ಹೆಜ್ಜೆ ಮುಂದೋಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ, ಅದಕ್ಕೆ ಕಾರಣ ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ಹಳ್ಳಿಗಳಲ್ಲೂ ಕೂಡ ಇವತ್ತು ಪ್ರತಿಯೊಬ್ಬರ ಒಂದು ಕೈಯಲ್ಲೂ ಕೂಡ ಇವತ್ತು ಸ್ಮಾರ್ಟ್ ಫೋನ್ಸ್ ಇದೆ. ಯಾರು ಇವತ್ತು ಸ್ಮಾರ್ಟ್ ಫೋನ್ಸ್ ಯುಗದಲ್ಲಿ ಇದೀವಿ ನಾವು. ಇವತ್ತು ಎಲ್ಲರೂ ಸ್ಯಾಮ್ಸಂಗ್ ಇಟ್ಕೊಂಡಿದ್ದಾರೆ, ಐಫೋನ್ ಇಟ್ಕೊಂಡಿದ್ದಾರೆ, ಎಲ್ಲ.